ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮನೆಯಲ್ಲೇ ಇರುವಂಥ ಪದಾರ್ಥನ ಉಪಯೋಗಿಸ್ಕೊಂಡು ಯಾವ ಥರ ಫೇಸ್ ಪ್ಯಾಕ್ನ ರೆಡಿ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಡೋಣ ಬನ್ನಿ, ಅದಕ್ಕೆ ಏನೇನು ಬೇಕು ಅಂತ. ಬ್ರೂ ಕಾಫಿ ಪುಡಿ ಹಾಕೋತಾ ಇದ್ದೀನಿ ನಾನು. ನೀವು ಯಾವ ಕಾಫಿ ಪುಡಿ ಆದ್ರೂ ಓಕೆ, ಸನ್ ನೆಸ್ಕೆಫೆ ಸನ್ರೈಸ್ ಆದರೂ ಓಕೆ, ಮತ್ತು ಬ್ರೂ ಆದ್ರೂ ಓಕೆ. ನೋಡಿ, ಇವಾಗ ನಾನು ಒಂದು ಪ್ಯಾಕೆಟು ಬ್ರೂ ಹಾಕೋತಾ ಇದ್ದೀನಿ. ಬ್ರೂ ಹಾಕೊಂಡ್ಮೇಲೆ ನಾವು ಇವಾಗ ಅರಿಶಿನ ಮತ್ತು ಇದು ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ ನಿಮಗೆ, ಬ ಗಂದಿಗೆ ಅಂಗಡಿಲೂ ಸಿಗುತ್ತೆ ಮತ್ತು ರೇಷನ್ ಅಂಗಡಿಗಳಲ್ಲೂ ಸಿಗುತ್ತೆ. ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಅರಿಶಿನ ಹಾಕೋಬಾರ್ದು. ಕಸ್ತೂರಿ ಅರಿಶಿನ ಮುಖಕ್ಕೆ ಅಂತಲೇ ಇರೋದು, ಅದು ಕಸ್ತೂರಿ ಅರಿಶಿನನೇ ಹಾಕೋಬೇಕು. ವಿಟಮಿನ್ ಇ ಅನ್ನೋ ಒಂದು ಟ್ಯಾಬ್ಲೆಟು ನಿಮಗೆ ಮೆಡಿಕಲ್ ಸ್ಟೋರಲ್ಲೆಲ್ಲ ಸಿಗುತ್ತೆ. ಇದು ಸ್ಕಿನ್ನಿಗೆಲ್ಲ ತುಂಬಾ ಒಳ್ಳೆಯದು. ಮತ್ತು ಮೊಡವೆ ಕಲೆಗಳು ಈ ಥರ ಎಲ್ಲ ಇದ್ದರೆ ಹೋಗುತ್ತೆ, ಮತ್ತು ರಿಂಕಲ್ಲು ಈ ಥರ ಎಲ್ಲ ಇದ್ದರೆ ಕಡಿಮೆ ಆಗುತ್ತೆ. ಮತ್ತು ಇದು ಗ್ಲಿಸರಿನ್ನು ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ಅದು ಗ್ಲಿಸರಿನ್ ಅಂತ ಕಡಿಮೆಗೂ ಸಿಗುತ್ತೆ, ದೊಡ್ಡ ಬಾಟ್ಲಲ್ಲೂ ಸಿಗುತ್ತೆ. ಒಂದು ಹದಿನೈದು ರೂಪಾಯಿಗೆ ತಂದಿಟ್ಕೊಂಡ್ರೂ ಸಾಕು. ನಾವು ಒಂದು ಚಿಕ್ಕದು ಬಾಟ್ಲಿನ ನಾವು ಅದನ್ನು ತಂದಿಟ್ಕೊಂಡಿದ್ದೀವಿ ನೋಡಿ. ಗ್ಲಿಸರಿನ್ ಎಲ್ಲ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನಾವು. ಈ ಥರ ಪೇಸ್ಟ್ ಥರ ಆಗಬೇಕಿದು, ಅಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಅದರಲ್ಲಿ ಒಂದು ಚೂರು ಸಹ ಗಂಟು ಏನು ಇಲ್ಲದೆ ಇರೋ ಥರ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನೋಡಿ. ಇವಾಗ ನಾವು ಇದನ್ನು ಮುಖಕ್ಕಾದ್ರೂ ನಾವು ಫೇಸ್ ಪ್ಯಾಕ್ ಥರ ಯೂಸ್ ಮಾಡ್ಬೋದು, ಮತ್ತು ಕೈಗಾದ್ರೂ ಯೂಸ್ ಮಾಡ್ಬೋದು. ನಾನು ಕೈಗೆ ಹಚ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು, ತುಂಬಾ ಚೆನ್ನಾಗೂ ಇರುತ್ತೆ. ನಾವು ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇರಲ್ಲ, ಅಷ್ಟು ನೈಸ್ ಬರುತ್ತೆ ಮುಖನೂ, ಮತ್ತು ವೈಟು ಆಗುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಪಾರ್ಲರಿಗೆ ಹೋಗಿ ದುಡ್ಡು ಇಡೋದು ಖರ್ಚು ಸಹ ಕಡಿಮೆ ಆಗುತ್ತೆ. ಕಪ್ಪಾಗಿರೋ ಮುಖ ಎಲ್ಲ ತುಂಬ ವೈಟ್ ಆಗುತ್ತೆ, ಒಳ್ಳೆ ಗ್ಲೋ ಬರುತ್ತೆ. ಈ ಫಂಕ್ಷನಿಗೆಲ್ಲ ನಾವು ಹೊರಟಾಗ ಈ ಥರ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಂಡು ನಾವು ಮುಖ ಎಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಕ್ರೀಮು, ನಾವು ಮಾಮೂಲಿ ಯಾವ ಕ್ರೀಮೆಲ್ಲ ಹಚ್ಕೋತೀವಿ ನೋಡಿ, ಆ ಥರ ಹಚ್ಕೊಂಡು ಹೋದರೆ ಸಖತ್ತಾಗಿರುತ್ತೆ. ಓ, ಇವ್ರು ಪಾರ್ಲರಿಗೆ ಹೋಗಿ ಬಂದಿದ್ದಾರೇನೋ ಅನ್ನೋ ಥರ ಇರುತ್ತೆ ನೋಡಿ. ನಾವು ಹಚ್ಚಿ ಎಲ್ಲ ತೊಳ್ತಾ ಇದ್ದೀವಿ ನೋಡಿ, ಎಷ್ಟು ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ವೈಟಾಗಿದೆ ಅಂತ. ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಿಂದ ನೋಡಿ. ಆ ಕೈ ಯಾವ ಥರ ಇದೆ, ಆ ಕೈ ಯಾವ ಥರ ಇದೆ ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ. ಇದರಲ್ಲೇ ರಿಸಲ್ಟು ಕಾಣಿಸ್ತಾ ಇದೆ ನೋಡಿ, ಎಷ್ಟು ಕಲರ್ ಬಂದಿದೆ ಅಂತವು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು, ಟ್ರೈ ಮಾಡಿ ನೀವು. ಈ ಫೇಸ್ ಪ್ಯಾಕ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Take care, bye.